ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆಂದ ಇದ್ದೀನಿ. ನಾನು ಇವತ್ತೊಂದು ಒಳ್ಳೆ ಟೊಮೆಟೊ ರಸ ಮಾಡೋದು ತೋರಿಸ್ತಾ ಇದ್ದೀನಿ. ಟೊಮೆಟೊ ರಸಕ್ಕೆ ನಾನಿಲ್ಲಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ ಮೆಣಸು ತೊಗೊಂಡಿದ್ದೀನಿ. ಫಸ್ಟು ನಾನು ಇದೆಲ್ಲ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಫಸ್ಟ್ ಈರುಳ್ಳಿ ಹಾಕ್ಕೊಳ್ತೀನಿ. ಈಗ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇದಕ್ಕೆ ಜೀರಿಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಮೆಣಸು, ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಚೆಂದಾಗಿ ಫ್ರೈ ಆಗಲಿ. ಸ್ವಲ್ಪ ಕೊತ್ತಂಬರಿ, ಇದೆಲ್ಲ ಚೆಂದಾಗಿ ಫ್ರೈ ಆಗಬೇಕು, ಎಣ್ಣೆನಲ್ಲಿ ಫ್ರೈ ಆಗಲಿ. ಹೀಗೆ ಬಿಟ್ಬಿಡೋಣ, ಮಾತ್ರ ತಿರುಗಿಸ್ತಾ ಇರಬೇಕು. ಒಂದು ಸ್ವಲ್ಪ ಹಸಿ ಕರಿಬೇವು ಹಾಕ್ಕೊಂಡಿದ್ದೀನಿ ಹುರಿಯೋಕ್ಕೆ, ನೀವು ಸಹ ಹಾಕ್ಕೊಳ್ಳಿ, ಚೆಂದಾಗಿ ಬರುತ್ತೆ. ಈಗ ಇದೆಲ್ಲ ಆಯಿತು. ಇದನ್ನು ಆಫ್ ಮಾಡಿ ಆರಕ್ಕೆ ಬಿಟ್ಬಿಡ್ತೀನಿ, ಆಮೇಲೆ ರುಬ್ಕೊಳ್ತೀನಿ. ಈಗ ಇದೊಂದು ಆರೋವರೆಗೂ ಬಿಟ್ಬಿಡೋಣ ಸ್ವಲ್ಪ, ಆಮೇಲೆ ರುಬ್ಕೊಂಡು ಬರ್ತೀನಿ ನಾನು. ನಾನೀಗ ಇದನ್ನು ರುಬ್ಕೊಂಡು ಬಂದಿದ್ದೀನಿ. ನಾನು ಟೊಮೆಟೊ ಹುರ್ಕೊಂಡಿದ್ರಲ್ಲೇ ಎಣ್ಣೆ ಸ್ವಲ್ಪ ಇತ್ತು, ಸ್ವಲ್ಪ ಜಾಸ್ತಿ ಆಗೋಗಿತ್ತು ಎಣ್ಣೆ, ಅದನ್ನೇ ಒಗ್ಗರಣೆಗೆ ಹಾಕ್ಕೊಳ್ತೀನಿ ಇವಾಗ ನಾನು. ಎಣ್ಣೆ ಇಷ್ಟು ಸಾಕು.
ಈ ರಸ ಅನ್ನಕ್ಕೆ ತುಂಬ ಚೆಂದ ಇರುತ್ತೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು. ನಾನೀಗ ಸಾಸಿವೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಸಾಸಿವೆ ಸಿಡಿತಾ ಇದೆ ಕರಿಬೇವು. ಸ್ವಲ್ಪ ಇಂಗು ಹಾಕ್ಕೊಳ್ತೀನಿ. ಈಗ ಇಲ್ಲಿ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಬಿಡ್ತೀನಿ. ಈಗ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಬರ್ತೀನಿ ಮಿಕ್ಸಿ ಬಟ್ಟೆಗೆ. ನಾವು ರಸ ಅಂತ ಹೇಳಿ ರಸ ಸ್ವಲ್ಪ ತೆಳ್ಳಗಿದ್ರೇ ಚೆಂದ ಇರುತ್ತೆ. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪಾಕಿ ಕುದಿಯೋಕ್ಕೆ ಬಿಟ್ಬಿಡೋಣ. ಕುದೀಲಿ ಅದು. ಅಷ್ಟೊಂದು ಸ್ವಲ್ಪ ಸಂಡಿಗೆ ಸುಟ್ಕೊಬಿಡ್ತೀನಿ. ನೋಡಿ, ಈಗ ಟೊಮೆಟೊ ರಸ ಕುದೀತಾ ಇದೆ. ಕರಿಬೇವು ಹಾಕೊ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಘಮ ಘಮ ಅಂತಿದೆ ನೋಡಿ, ಎಷ್ಟು ಬೇಗ ಆಯಿತು ಟೊಮೆಟೊ ರಸ. ಅನ್ನ ರೆಡಿ ಇದೆ. ಬಿಸಿ ಬಿಸಿ ಅನ್ನಕ್ಕಂತೂ ಟೊಮೆಟೊ ರಸ ತುಂಬ ಚೆಂದ ಇರುತ್ತೆ. ಈ ಬಿಸಿಲಲ್ಲೆಲ್ಲ ಮಸಾಲೆ ಸಾರುಗಳೆಲ್ಲ ಮಾಡಿ ತಿನ್ನೋಕೆ ಇಷ್ಟ ಆಗದೆ ಇರೋರು ಈ ಥರ ಸಿಂಪಲ್ಲಾಗಿ ಟೊಮೆಟೊ ರಸ ಮಾಡ್ಕೊಳ್ಳಿ.
ಈಗ ಸಂಡಿಗೆ ಜೊತೆ ಬಿಸಿ ಅನ್ನದ ಜೊತೆ ಬಿಸಿ ಬಿಸಿ ಟೊಮೆಟೊ ರಸ ರೆಡಿಯಾಗಿದೆ. ಸಿಂಪಲ್ಲಾಗಾಯಿತು, ಬೇಗನೂ ಆಗುತ್ತೆ. ನೀವು ಮನೆಯಲ್ಲಿ ಮಾಡ್ಕೊಂಡು ಒಂದು ಸಲ ಊಟ ಮಾಡಿ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ನನ್ನ ವಿಡಿಯೋ ನೋಡೋರೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ. ದೇವರೆಲ್ಲರನ್ನೂ ಸುಖವಾಗಿಡಲಿ ಅಂತ ಬೇಡ್ಕೊಳ್ತೀನಿ. Thank you.